ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಿಲಕ್ ಶರಾವತಿ ಹತ್ರ ನನ್ನ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡಿ ಅಂತಾನೆ. ಏನು ನಿನ್ನ ಪ್ರಶ್ನೆಗಳು ಅಂತಾಳೆ ಶರು. ದತ್ತನ ಕಲ್ಯಾಣ ಮಂಟಪದವರೆಗೂ ಇಂಪನ ಕರ್ಕೊಂಡು ಬರಬೇಕು, ದತ್ತ ಮನಸಾರೆ ಈ ಮದುವೆಗೆ ಒಪ್ಪಿದ್ದೀನಿ ಅಂತ ಹೇಳಬೇಕು, ಅದಕ್ಕೆ ಬದಲಾಗಿ ನನ್ನನ್ನು ಇಂಪನನ್ನು ಇಲ್ಲಿಂದ ಎಸ್ಕೇಪ್ ಮಾಡೋಕ್ಕೆ ನೀವು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರಿ, ಇದು ನಮ್ಮ ಮಧ್ಯೆ ನಡೆದಿದ್ದ ಡೀಲ್, ನಿಜನೋ ಸುಳ್ಳು ಅಂತಾನೆ ತಿಲಕ್. ಸುಳ್ಳು ಅಂತ ಯಾರು ಹೇಳಿದರು, ಇದು ಸತ್ಯನೇ ಅಂತಾಳೆ ಶರು. ಹಾಗಾದರೆ ನಿಮ್ಮ ಬಾಡಿ ಗಾರ್ಡ್ಸ್ ನನ್ನ ಆಚೆ ಹಾಕಬೇಕಾದ್ರೆ ನೀವ್ಯಾಕೆ ನೋಡ್ಕೊಂಡು ಸುಮ್ಮನೆ ಇದ್ರಿ, ಯಾಕೆ ನನ್ನ ಉಳಿಸ್ಕೊಳ್ಳಿಲ್ಲ? ಇನ್ಫ್ಯಾಕ್ಟ್ ನನ್ನ ಆಚೆ ಹಾಕಿ ಅಂತ ಹೇಳಿದ್ದು ನೀವೇ ಅಂತಾನೆ ತಿಲಕ್. ಅದಕ್ಕೆ ಕಾರಣ ಇದೆ ತಿಲಕ್ ಅಂತಾಳೆ ಶರು. ಕಾರಣ ಇದೆಯೋ ಅಥವಾ ನಿಮ್ಮ ತಮ್ಮನ ಜೊತೆ ಡಬಲ್ ಗೇಮ್ ಆಡ್ತಿರೋ ಥರ ನಮ್ಮ ಜೊತೆನೂ ಆಡ್ತಿದ್ದೀರೋ ಅಂತಾನೆ ತಿಲಕ್. ನಾನ್ಸೆನ್ಸ್ ಮಾತಾಡಬೇಡ, ದೃಷ್ಟಿಗೆ ನಿನ್ನ ಇಂಪನ ಲವ್ ವಿಚಾರ ಗೊತ್ತಿರೋದು ನೆನಪಿದೆ ತಾನೆ? ದೃಷ್ಟಿನ ಇಂಪನ ಹಾಗೋ ಹೀಗೋ ಕನ್ವಿನ್ಸ್ ಮಾಡ್ತಿದ್ದಾಳೆ. ನೀನು ಮದುವೆ ಮಂಟಪದಿಂದ ಆಚೆ ಹೋಗದೆ ಇದ್ದಿದ್ರೆ ದೃಷ್ಟಿಗೆ ಇಂಪನ ಮೇಲೆ ನಂಬಿಕೆ ಬರ್ತಿರಲಿಲ್ಲ. ದೃಷ್ಟಿ ಏನಾದರೂ ಅಪ್ಪಿತಪ್ಪಿ ನಿಮ್ಮ ವಿಷಯನ ದತ್ತಂಗೆ ಹೇಳಿದಿದ್ರೆ ನೀವಿಬ್ಬರು ಬದುಕ್ತಾನೇ ಇರಲಿಲ್ಲ. ಅದಕ್ಕೆ ನಿನ್ನ ಆಚೆ ಕಳಿಸೋದಕ್ಕೆ ಪ್ಲ್ಯಾನ್ ಮಾಡಿದೆ. ನಿನ್ನ ಆಚೆ ಕಳಿಸಿದ್ದಕ್ಕೇ ದೃಷ್ಟಿ ಬಾಯಿ ಮುಚ್ಕೊಂಡು ಇದ್ದಾಳೆ ಅಂತಾಳೆ ಶರು. ಹಾಗಾದರೆ ಮದುವೆ ಯಾರ ಜೊತೆ ಮಾಡಿಸ್ತೀರಾ ಅಂತಾನೆ ತಿಲಕ್. ಮದುವೆ ಆಗಲ್ಲ ಅಂತ ಹೇಳ್ತಿದ್ರೆ ತಲೆ ಹೋಗ್ತಾ ಇಲ್ವಾ ನಿನಗೆ ಅಂತಾಳೆ ಶರು. ಆಗಬಾರ್ದು ಶರಾವತಿಯವರೇ, ಆಯಿತು ಅಂದರೆ ನಿಮ್ಮ ಬಂಡವಾಳನ ನಾನು ಬಯಲು ಮಾಡ್ತೀನಿ. ಇಂಪನ ನಾನು ಪ್ರೀತಿ ಮಾಡ್ತಿದ್ದೀವಿ, ನಿಮಗೆ ಮೋಸ ಮಾಡೋದಕ್ಕೆ ನಿಮ್ಮ ಅಕ್ಕನೇ ಮುಂದೆ ಬಂದಳು ಅಂತ ಹೇಳ್ತೀನಿ. ಇಂಪನ ಹೊಟ್ಟೆಯಲ್ಲಿ ನನ್ನ ಮಗು ಬೆಳೀತಿರೋದನ್ನು ಹೇಳ್ತೀನಿ. ಯಾವುದೇ ನಂಬದೆ ಹೋದರೂ ಇಂಪನ ಹೊಟ್ಟೆಯಲ್ಲಿ ನನ್ನ ಮಗು ಇರೋದು ಕನ್ಫರ್ಮ್ ಆಗಿ ಸಾಬೂತು ಆಗಿಯೇ ಆಗುತ್ತೆ ಅಲ್ವಾ? ಆಗ ನಿಮ್ಮ ಬಂಡವಾಳ ಆಚೆ ಬಂದೇ ಬರುತ್ತೆ ಅಂತಾನೆ ತಿಲಕ್. ಶಟಪ್, ಸೂರ್ಯಂಗೆ ಬೆಂಕಿ ಭಯ ತೋರಿಸೋ ಮುಟ್ಟಾಳ್ತನದ ಕೆಲಸ ಮಾಡಬೇಡ ತಿಲಕ್. ನೋಡು, ನೀನೀಗ ಯಾರ ಕಣ್ಣಿಗೂ ಕಾಣಿಸದೆ ಹೊರಟು ಹೋಗು. ಇಂಪನನ ನಿನ್ನ ಜೊತೆ ಕಳಿಸೋ ಜವಾಬ್ದಾರಿ ನಂದು ಅಂತಾಳೆ ಶರು. ಕಳಿಸಲೇಬೇಕು ಮೇಡಮ್, ಕಳಿಸದೆ ಹೋದರೆ ದತ್ತಂಗೆ ನೀವು ಎರಡು ತಲೆ ಹಾವು ಅಂತ ಗೊತ್ತಾಗೇ ಆಗುತ್ತೆ, ಹುಷಾರ್ ಅಂತ ತಿಲಕ್ ಹೋಗ್ತಾನೆ. ಆಗ ಕಿಶೋರ್ ಕ್ಲ್ಯಾಪ್ಸ್ ಮಾಡ್ತಾ ಶರು ಮುಂದೆ ಬಂದು, ಮನುಷ್ಯಳೇನೆ ನೀನು? ಇನ್ನೊಬ್ಬ ಪ್ರೀತಿ ಮಾಡ್ತಿರೋ ಹುಡುಗಿನ ತಂದು ತಮ್ಮನಿಗೆ ಮದುವೆ ಮಾಡಿ ಅನ್ಯಾಯ ಮಾಡ್ತಿದ್ಯಾ ಅಂದ್ಕೊಂಡ್ರೆ ಆ ಹುಡುಗಿ ಹೊಟ್ಟೆಲಿ ಆ ಪ್ರೇಮಿ ಮಗು ಬೆಳೀತಿದ್ಯಲ್ಲೇ, ಇದನ್ನು ಮುಚ್ಚಿಟ್ಟು ಮದುವೆ ಮಾಡೋದಕ್ಕೆ ಹೊರಟಿದ್ಯಲ್ಲ, ಥೂ ನಿನ್ನ ಜನ್ಮಕ್ಕೆ ಅಂತಾನೆ ಕಿಶೋರ್. ಕಿಶೋರ್ ಬಾಯಿ ಮುಚ್ಕೊಂಡು ತೆಪ್ಪಗಿರು ಅಂತಾಳೆ ಶರು. ತೆಪ್ಪಗಿದ್ದಿದ್ದಕ್ಕೆ ಕಣೆ ನೀನು ಇಷ್ಟೊಂದು ಮಿತಿ ಮೀರಿ ಬೆಳೆದಿರೋದು, ಆದರೆ ಇನ್ನು ಸುಮ್ಮನಿರಲ್ಲ. ಏನೋ ತಿಲಕ್ ಹೋದ, ಇಂಪನ ಮನಸ್ಸು ಬದಲಾಯಿಸಿ ಮದುವೆಗೆ ಒಪ್ಕೊಂಡ್ಲು ಅಂತ ಸುಮ್ಮನೆ ಇದ್ದೆ, ಆದರೆ ಇನ್ನಾಗಲ್ಲ ಶರಾವತಿ. ಈಗಲೇ ಈ ಕ್ಷಣನೇ ಇಂಪನ ಗರ್ಭಿಣಿ, ಅವಳು ನಿನಗೆ ಮೋಸ ಮಾಡ್ತಿದ್ದಾಳೆ, ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಿರೋದು ಶರಾವತಿ ಅಂತ ದತ್ತಂಗೆ ಹೇಳ್ತೀನಿ. ಇದಕ್ಕೆಲ್ಲ ಸಾಕ್ಷಿನ ಇಂಪನ ಹೊಟ್ಟೆಲಿ ಬೆಳೀತಿರೋ ಮಗು ಹೇಳುತ್ತೆ ಅಂತ ಕಿಶೋರ್ ಹೋಗ್ತಾನೆ. ಕಿಶೋರ್ ನಿಂತ್ಕೋ, ಕಿಶೋರ್ ನಿಂತ್ಕೋ ಅಂತ ಶರು ಅವನ ಹಿಂದೆನೇ ಹೋಗ್ತಾಳೆ. ನಂತರ ಕಿಶೋರ್ ದತ್ತನ ಹತ್ರ ಬಂದು, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಬಾವ ಅಂತ ಹೇಳ್ತಾನೆ. ಹೇಳಿ, ಏನು ಮಾತಾಡಬೇಕು ಅಂತಾನೆ ದತ್ತ. ಶರು, ನಿಮ್ಮ ಅಕ್ಕ ನಿಮಗೆ ಮೋಸ ಮಾಡ್ತಿದ್ದಾಳೆ. ಇಂಪನ ಗರ್ಭಿಣಿ, ಅವಳ ಜೊತೆ ನಿಮ್ಮ ಮದುವೆ ಮಾಡ್ತಿದ್ದಾಳೆ. ಅವಳ ಹೊಟ್ಟೆಲಿ ಬೆಳೀತಿರೋದು ತಿಲಕ್ ಮಗು ಅಂತಾನೆ. ಅದನ್ನು ಕೇಳಿದ ದತ್ತ ಶಾಕ್ ಆಗ್ತಾನೆ. ಹಾಗಾದರೆ ಮುಂದೇನಾಗುತ್ತೆ? ಈ ಮದುವೆ ನಿಲ್ಲುತ್ತಾ? ತಿಲಕ್ ಜೊತೆ ದತ್ತ ಮದುವೆ ಮಾಡಿಸ್ತಾನ ಇಂಪನಾಗೆ, ಅಥವಾ ದತ್ತ ದೃಷ್ಟಿನ ಮದುವೆ ಆಗ್ತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.